Brahmagantu ಧಾರಾವಾಹಿಯ ನಾಳೆಯ ಪೂರ್ತಿ ಕಥೆನ ಇವತ್ತೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸದ್ಯಕ್ಕೀಗ Brahmagantu ಧಾರಾವಾಹಿನಲ್ಲಿ ಸೌಂದರ್ಯ ಈಗ ಸಖತ್ ಟ್ರೆಂಡಿಂಗ್ ಆಗಿದ್ದಾಳೆ. ಅವಳ ಮಾತೇ ನಡೆಯೋದು ಈಗ ಸೌಂದರ್ಯ ಮಾತೇ ವೇದವಾಕ್ಯ ಅನ್ನೋ ರೀತಿ ನಡೀತಾ ಇದೆ ಎಲ್ಲನೂ. ಮನೆಯಲ್ಲಿರೋ ಆಳು ಕಾಳಿಂದ ಹಿಡಿದು ಯಜಮಾನನವರೆಗೂ ಸೌಂದರ್ಯ ನೀನೇ ಎಲ್ಲ, ನೀನು ಹೇಳ್ದಂತೆಯೇ ನಡೆಯೋದು ಅಂತಿದ್ದಾರೆ. ಈಗ ಸೌಂದರ್ಯ ಚಿರುಗೆ ಡೈವೋರ್ಸ್ ನೋಟಿಸ್ನ ತಂದುಕೊಟ್ಟು ನೀನು ದೀಪಾಗೆ ಡೈವೋರ್ಸ್ ಕೊಡಲೇಬೇಕು ಅಂತ ಕಂಡೀಷನ್ ಮಾಡಿದ್ದಾಳೆ. ಚಿರು ಕೂಡ ಒಪ್ಕೊಂಡಿದ್ದಾನೆ. ಅದಕ್ಕೆ ಈಗ ದೀಪಾ ಕೂಡ ಬೇಜಾರಿಂದನೇ ಒಪ್ಕೊಂಡಿದ್ದಾಳೆ. ಹಸ್ಬೆಂಡು, ನಾನು ನಿಮಗೆ ಮಾತು ಕೊಟ್ಟಿದ್ದೀನಲ್ಲ, ಅದರಂತೆ ನಾನು ನಿಮಗೆ ಡೈವೋರ್ಸ್ ಕೊಟ್ಟೇ ಕೊಡ್ತೀನಿ, ಮಾತನ್ನು ನಾನು ಯಾವತ್ತೂ ತಪ್ಪೋದಿಲ್ಲ. ಆದರೆ ಅದಕ್ಕೆ ಮುಂಚೆ ಡೈವೋರ್ಸ್ ಕೊಡೋಕ್ಕೆ ಮುಂಚೆ ಏನೋ ಒಂದು ಪಾರ್ಟಿ ಮಾಡ್ತಾರಂತಲ್ಲ, ಏನದು ಅಂತ ಕೇಳಿದಾಗ ಒಂದು ಸೆನ್ಸೇಷನ್ ಪಾರ್ಟಿ ಅಂತಾನೆ. ಅದನ್ನ ನಾವು ಮಾಡೋಣ, ಅದೊಂದು ಆಸೆ ನಡೆಸ್ಕೊಡ್ತೀರಾ ಅಂದಾಗ ಸರಿ ಅಂತ ಚಿರುನೂ ಒಪ್ಕೊತಾನೆ. ಈಗ ಚಿರು ಮತ್ತು ದೀಪ ಇಬ್ಬರು ಚಂದವಾಗಿ ರೆಡಿಯಾಗಿದ್ದಾರೆ. ಅಲ್ಲ ಅಲ್ಲ ಒಬ್ರನ್ನೊಬ್ರು ಚಂದವಾಗಿ ರೆಡಿ ಮಾಡಿದ್ದಾರೆ. ಹೇಗೆ ಅಂತೀರಾ? ದೀಪ ಹೇಗೆಗೋ ರೆಡಿ ಆಗಿರ್ತಾಳೆ, ಅವಳು ನೋಡೋದಕ್ಕೂ ಚೆನ್ನಾಗಿ ಕಾಣೋದಿಲ್ಲ. ಬಿಂದಿ ಎಲ್ಲ ಯಾವ್ದ್ಯಾವ್ದೋ ಜ್ಞಾನದಲ್ಲಿ ಉಬ್ಬಿನ ಮೇಲೆಲ್ಲ ಇಟ್ಕೊಂಡ್ಬಿಟ್ಟಿರ್ತಾಳೆ. ಅದನ್ನು ಚಿರು ಸರಿ ಮಾಡಿಬಿಟ್ಟು ಅವನೇ ತಲೆ ಬಾಚಿ ಸಖತ್ತಾಗಿ ರೆಡಿ ಮಾಡ್ತಾನೆ. ಆವಾಗ ದೀಪ ಹೇಳ್ತಾಳೆ, ಹಸ್ಬೆಂಡು ನೀವು ಮಾತ್ರ ನನ್ನ ರೆಡಿ ಮಾಡಿದ್ರೆ ಸಾಕಾ, ಇದು ಮೋಸ ತಾನೆ, ನಾನು ಕೂಡ ಇವತ್ತೇ ನಿಮ್ಮನ್ನು ಇವತ್ತು ನಿಮ್ಮನ್ನು ನಾನೇ ರೆಡಿ ಮಾಡೋದು ಅಂತ ಹೇಳ್ತಾಳೆ. ಚಿರು ಕೂಡ ದೀಪಾ ಮೇಲೆ ಲವ್ ಆಗಿರೋದ್ರಿಂದ ಅವನೇನು ಹೇಳೋದಿಲ್ಲ, ಸರಿ ಅಂತ ಸುಮ್ಮನಾಗಿರ್ತಾನೆ. ಇಬ್ಬರು ರೆಡಿಯಾಗಿ ಹಾಲಿಗೆ ಬರ್ತಾರೆ. ಹಾಲಿಗೆ ಬಂದಾಗ ಎಲ್ಲರೂ ಖುಷಿ ಪಡ್ತಾರೆ, ಇಬ್ಬರು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರಾ, ಸಖತ್ತಾಗಿದೆ ನಿಮ್ಮ ಜೋಡಿ ಅಂತೆಲ್ಲ ಹೊಗಳಿದಾಗ ಸೌಂದರ್ಯ ಮತ್ತು ಸುಕನ್ಯಾ ಮಾತ್ರ ಸಖತ್ತಾಗಿ ಹುರ್ಕೊತಾ ಇರ್ತಾರೆ. ಈಗ ಚಿರು ಅವ್ರ ಅಕ್ಕ ಅಚ್ಚು ಇರ್ತಾಳಲ್ಲ, ಇವತ್ತು ನೀವಿಬ್ಬರು ಪಾರ್ಟಿ ಮಾಡೋಕೆ ಹೋಗ್ತಿದ್ದೀರಾ ತಾನೇ, ಡೈವೋರ್ಸಿಗೆ ಮುಂಚೆ ಮಾಡ್ತಿರೋ ಪಾರ್ಟಿ, ಇಬ್ಬರು ಒಟ್ಟಿಗೆ ಕೈ ಕೈ ಹಿಡ್ಕೊಂಡು ಜೊತೆಯಾಗೇ ಹೋಗಬೇಕು, ಎಲ್ಲೂ ಕೈ ಬಿಡಬಾರ್ದು ಒಬ್ರಿಗೊಬ್ರು ಅಂತ ಕಂಡೀಷನ್ ಆಗ್ತಾಳೆ. ಆಯಿತು ಅಕ್ಕ ಅಂತ ಇಬ್ಬರು ಒಪ್ಕೊಂಡ್ಬಿಟ್ಟು ಈಗ ಹೋಗ್ತಿದ್ದಾರೆ. ಈ ಸೀನ್ನ ನೋಡಿಕೊಂಡು ಸೌಂದರ್ಯ ಸಿಕ್ಕಾಬಟ್ಟೆ ಉರ್ಕೊಂಡಿದ್ದಾಳೆ. ಇದಿಷ್ಟು ನಾಳಿನ ಪೂರ್ತಿ ಕತೆ. ಆದರೆ ಇದ್ರ ಸಾರಾಂಶ ಏನು ಅಂದರೆ, ಯಾರಿಗೆ ಗೊತ್ತು, ಆ ಡೈವೋರ್ಸ್ ಪಾರ್ಟಿನಲ್ಲೇನೇ ಚಿರು ದೀಪ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಒಂದಾದರೂ ಒಂದಾಗ್ಬೋದು, ಸೌಂದರ್ಯ ಮಾತು ನಿರಾಕರಿಸ್ಲೂಬೋದು. ಇಷ್ಟು ದಿನ ಸೌಂದರ್ಯ ಆಟನೇ ಇತ್ತು. ಸೀರಿಯಲ್ ಪ್ರಕಾರ ಈಗ ದೀಪಾ ಟೈಮ್ ಕೂಡ ಹತ್ರ ಬರ್ಬೋದಲ್ವಾ? ದೀಪಾ ಆಟ ಶುರು ಆದರೆ ಸೌಂದರ್ಯ ಸುಕನ್ಯಾ ಸೈಡ್ಗೇನೆ. ನನ್ನ ಪ್ರಕಾರ ನನ್ನ ಪ್ರಕಾರ ಏನು, ಎಲ್ಲರ ಪ್ರಕಾರನೂ ಅಷ್ಟೇನೆ. ಡೈವೋರ್ಸ್ ಮೂಮೆಂಟ್ವರೆಗೂ ಹೋಗ್ತಾರೆ, ಕೊನೆಗೆ ಡೈವೋರ್ಸ್ ಕೊಡಲ್ಲ. ಎಲ್ಲ ಫಿಲಮ್ಗಳಲ್ಲೂ ಇದೆ ನಡೆದಿರೋದು, ಸೀರಿಯಲ್ಗಳಲ್ಲೂ ಇದೆ ನಡೆದಿರೋದು. ನೀವೇನಂತೀರಾ? ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಹೊಸ ಕತೆ ಜೊತೆ ಮತ್ತೆ ಹೊಸದಾಗಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.